Gubbi ಹಾಗೂ ಸಿಎಸ್ಪುರವನ್ನ ಸಂಪರ್ಕಿಸುವಂತಹ ಯಡಿಯೂರು ರಸ್ತೆಯನ್ನ ಅವೈಜ್ಞಾನಿಕವಾಗಿ ನಿರ್ಮಿಸಲಾಗಿದೆ. ತಾಲೂಕಿನ ಜಿ ಹೊಸಹಳ್ಳಿ ಬಳಿ ಟೋಲ್ ನಿರ್ಮಾಣ ಮಾಡಿ ಸುಂಕ ವಸೂಲಿ ಮಾಡುತ್ತಿರುವುದು ಅವೈಜ್ಞಾನಿಕವಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ, ವಿವಿಧ ಸಂಘ ಸಂಸ್ಥೆಗಳು, ಹಲವು ಜನಪ್ರತಿನಿಧಿಗಳು ಹಾಗೂ ರೈತರು ಬೃಹತ್ ಪ್ರತಿಭಟನೆಯನ್ನ ಇಂದು ಮಾಡಿದರು. ಇದೇ ಸಂದರ್ಭದಲ್ಲಿ ಸುಮಾರು ಬೆಳಗ್ಗೆಯಿಂದ ಆರಂಭವಾದಂತಹ ಪ್ರತಿಭಟನೆ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಕೂಡ ನಡೆಯಿತು. ಇದೇ ಸಂದರ್ಭದಲ್ಲಿ ಹಲವು ಮುಖಂಡರು ಆಗಮಿಸಿ ಪ್ರೊಟೆಸ್ಟ್ ಅನ್ನ ಸಹ ಮಾಡಿದ್ರು.
ನಿರ್ಮಾಣ ಮಾಡ್ತಾ ಇರೋಂಥದ್ನ ನಾವೆಲ್ಲರೂ ವಿರೋಧಿಸಬೇಕಾಗಿದೆ, ಇದನ್ನ ಹಿಮ್ಮೆಟ್ಟಿಸಬೇಕಾಗಿದೆ, ಇಲ್ಲಿಂದ ಎತ್ತಂಗಡಿ ಮಾಡಿಸ್ಬೇಕಾಗಿದೆ. ದಯಮಾಡಿ ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಬೇಡ ಅಂತ ಹೇಳಿ ಈಗಾಗಲೇ ನಾವು ಎರಡನೇ ಬಾರಿ ಇಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ರಾಜ್ಯ ಹೆದ್ದಾರಿಗಳಲ್ಲಿ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ರಾಜ್ಯ ಹೆದ್ದಾರಿಗಳಲ್ಲಿ ಅತಿ ಕಡಿಮೆ ವಾಹನ ಓಡಾಡ್ತಕ್ಕಂಥ ರಸ್ತೆ ಅಂದ್ರೆ ಈ ರಸ್ತೆ. ಕಳೆದ ಹತ್ತು ವರ್ಷಗಳ ಹಿಂದೆ ರಾಜ್ಯ ಹೆದ್ದಾರಿ ಪ್ರಾಧಿಕಾರದವರು ಮತ್ತು ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದವರು ಈ ರಸ್ತೆಯನ್ನ ಅಭಿವೃದ್ಧಿ ಮಾಡಿದ್ದಾರೆ. ಆದರೆ ಈಗಾಗಲೇ ಈ ರಸ್ತೆ ಬಹುತೇಕ ಬಹಳಷ್ಟು ಕಡೆ ಕಿತ್ತೋಗಿದೆ. ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ರಸ್ತೆಯನ್ನ ಏನು ಅವರ ಎಸ್ಟಿಮೇಟ್ ಇತ್ತು ಅದರ ಪ್ರಕಾರ ಮಾಡದೆ ಬಹಳ ತಿರುಗುರುಗಳನ್ನು ಮಾಡಿ ಇವತ್ತು ಅಪಘಾತಕ್ಕೆ ಕಾರಣಕರ್ತರಾಗಿದ್ದಾರೆ. ಈ ಒಂದು ರಸ್ತೆ ಯಾವುದೇ ದೊಡ್ಡ ನಗರಗಳಿಗೆ ನೇರವಾಗಿ ಹೋಗಿ ತಲುಪ್ತಕ್ಕಂಥ ರಸ್ತೆ ಅಲ್ಲ. ಯಾಕೆಂದ್ರೆ ಈ ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿ ಎರಡು ರಾಷ್ಟ್ರೀಯ ಹೆದ್ದಾರಿಗಳಿವೆ.
ಅವೈಜ್ಞಾನಿಕವಾಗಿ ಈ ರಸ್ತೆ ನಿರ್ಮಾಣ ಮಾಡಿದರೆ ಅದರ ವಿರುದ್ಧ ಏನು ಓಲ್ಡ್ ಡಿ ಪಿ ಆರ್ ಇತ್ತು, ಡಿ ಪಿ ಆರ್ ಅಪ್ರೂವಲ್ ಆದ್ಮೇಲೆ ಅವ್ರ ಅನುಕೂಲಕ್ಕೆ ತಕ್ಕನಾಗಿ ರಸ್ತೆ ಮಾಡಿದರೆ ನಾಮ್ಸ್ ಪ್ರಕಾರ ಏನ್ ಕೆಶಿಪ್ ಸೆಂಟ್ರಲ್ ಗವರ್ಮೆಂಟ್ ನಾಮ್ಸ್ ಪ್ರಕಾರ ಈ ರಸ್ತೆ ಮಾಡಿಲ್ಲ. ಮತ್ತೆ ಸ್ಥಳೀಯರಿಗೆ ತೊಂದರೆ ಆಗ್ತಾ ಇದೆ, ಟೋಲ್ ಕಲೆಕ್ಷನ್ ಮಾಡಬಾರ್ದು. ವೈಜ್ಞಾನಿಕವಾಗಿ ಫಸ್ಟ್ ಅವ್ರ ಓಲ್ಡ್ ಡಿ ಪಿ ಆರ್ ಏನಿತ್ತು ಅದರಂತೆ ಕೆಲಸ ಮಾಡಬೇಕು. ಅವೈಜ್ಞಾನಿಕವಾಗಿರೋದ್ರಿಂದ ಸುಮಾರು Gubbi ತಾಲೂಕು ಶುರುವಾದ ಈ ಭಾಗದ ರಸ್ತೆಯಲ್ಲಿ ಅನೇಕ ಜನ ಆಕ್ಸಿಡೆಂಟ್ ಆಗಿ ತೀರೋಗಿದ್ದಾರೆ. ಯಾಕೆಂದ್ರೆ ಟರ್ನಿಂಗು ಸ್ಟ್ರೈಟ್ ಆಗಿಲ್ಲ, ಮರಗಳು ತೆಗ್ದಿಲ್ಲ, ರೋಡ್ಗೆ ಅಡ್ಡಡ್ಡ ಮರಗಳಿದಾವೆ, ಮರಗಳು ತೆಗ್ದಿಲ್ಲ. ಹೆಂಗ ಅವ್ರಿಗೆ ಕಾಂಟ್ರಾಕ್ಟರ್ಗೆ ಅನುಕೂಲ ಆಗುತ್ತೆ ಹಂಗೆ ಕೆಲಸ ಮಾಡಿ ಬಿಲ್ ಕೊಟ್ಬಿಟ್ಟು ಈಗ ಟೋಲು ಟೋಲ್ ನ ಕಲೆಕ್ಷನ್ ಮಾಡಕ್ಕೆ ಟೋಲ್ ಫಿಕ್ಸ್ ಮಾಡಿದ್ದಾರೆ ಈ ರಸ್ತೆನಲ್ಲಿ. ಅದ್ರ ವಿರುದ್ಧ ಹೋರಾಟ ನಮ್ದೇನು ಕಾನೂನು ಪ್ರಕಾರ ನಾವು ಕಾನೂನಿಗೇನು ದೊಡ್ಡವರಲ್ಲ, ಎಲ್ಲರೂ ಕಾನೂನು ಒಂದೇ. ಆದ್ರೆ ಸರ್ಕಾರ ಕಾನೂನಿನಂತೆ ಡಿ ಪಿ ಆರ್ ಹೇಗಿದೆ ಹಾಗೆ, ಹಳೆ ಡಿ ಪಿ ಆರ್ ಹೇಗಿದೆ ಹಾಗೆ ಕೆಲಸ ಮಾಡ್ಲಿ. ಸಾರ್ವಜನಿಕರಿಗೆ ಅನುಕೂಲ ಆಗಂಗೆ ಲೋಕಲ್ ಅಲ್ಲಿ ಲೋಕಲ್ ಅಲ್ಲಿ ಏನು ಹೊಸಳ್ಳಿ ಪಂಚಾಯತಿ ಇರ್ಬೋದು, ಕೊಡಿಗೇಹಳ್ಳಿ ಪಂಚಾಯತಿ ಇರ್ಬೋದು, ಕೊಪ್ಪ ಪಂಚಾಯತಿ, ಕುನ್ನಾಲ ಪಂಚಾಯತಿ ಕಡೆ ಅಡಗೂರು ಪಂಚಾಯತಿ ಗ್ರಾಮಸ್ಥರುಗಳಿಗೆ ಎಕ್ಸಾಮ್ಷನ್ ಕೊಡ್ಬೇಕು ಗುಬ್ಬಿ ತಾಲೂಕಿನಲ್ಲಿ ಓಡಾಡೋ ಅಂತವ್ರಿಗೆ. ಮತ್ತೆ ನಾಮ್ಸ್ ಪ್ರಕಾರ ಮಾಡಿ ಇಂದ ಹೋರಾಟ ಇದೆ.
ಯೋಜನೆನ ಸರ್ಕಾರದ ಅಧಿಕಾರಿ ಕಿತ್ತಾಕಕ್ಕೆ ಆಗುತ್ತಾ ಅಂತ ಅನ್ನೋ ಒಂದು ಒಂದು ಸಾಮಾನ್ಯ ಜ್ಞಾನ ಇರ್ಬೇಕಲ್ವಾ? ಆಗುತ್ತಾ ಅವ್ರ ಕೈಯಲ್ಲಿ ಕಿತ್ತಾಕಕ್ಕೆ? ಯಾಕೆ ಇಂಥ ಎಲ್ಲ ಸುಮ್ಮನೆ ಜನಗಳಿಗೆ ಟೋಪಿ ಹಾಕುವಂತ ಕೆಲಸಗಳು ಯಾಕೆ ಮಾತಾಡ್ತೀರಾ? ದಯವಿಟ್ಟು ನೀವು ಬಂದು ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಕಿತ್ತಾಕಿ ಇಲ್ಲಿ ನಾವು ಈ ಹತ್ತು ಐದು ಹತ್ತು ನಿಮಿಷಕ್ಕೆ ಇಲ್ದಂಗ್ ಮಾಡ್ತೀವಿ ನಾವು. ನೀವು ನಿಂತ್ಕೊಳ್ಳಿ, ನೀವು ಇಲ್ಲಿ ಹತ್ತು ನಿಮಿಷಕ್ಕೆ ಟೋಲ್ ಇಲ್ದಂಗ್ ಮಾಡ್ತೀವಿ ನಾವು. ದಯವಿಟ್ಟು ಈ ಕೆಲಸ ಮಾಡ್ಬೇಕು ನೀವು. ಈ ಭಾಗದ ಏನು ಮೂರು ಹೋಬಳಿ ಆಗ್ಲಿ, ರೈತಾಪಿ ವರ್ಗ ಓಡಾಡ ಅಂತ ಜಾಗ, ಆ ರೈತಾಪಿ ವರ್ಗ ಹಿತ ಕಾಯ್ಬೇಕಾದ ಧರ್ಮ ನಿಮ್ಮ ಧರ್ಮ. ನಾವು ಇಲ್ಲಿ ರೈತ ಮುಖಂಡರುಗಳೆಲ್ಲ ಸೇರ್ಕೊಂಡು ಇಲ್ಲಿ ಪ್ರತಿಭಟನೆ ಮಾಡ್ತೀವಿ, ಗಲಾಟೆ ಮಾಡ್ತೀವಿ. ಇಂದಕ್ಷಣಕ್ಕೆ ಸರ್ಕಾರ ಕಣ್ ತೆರೆಯಲ್ಲ. ಅದು ಒಂದು ಪ್ರತಿಭಟನೆ ರೂಪ, ಸರ್ಕಾರದ ಕಣ್ತೆರೆಸಂತ ಕೆಲಸ. ದಯವಿಟ್ಟು ಬನ್ನಿ, ನಿಂತ್ಕೊಳ್ಳಿ, ನಿಂತ್ಕೊಂಡು ತಮ್ಮ ಸಹಕಾರ ಕೊಡಿ. ಇದು ನಿಮ್ಮ ಗುಬ್ಬಿ ತಾಲೂಕಿನ ರೈತರ ಹಿತ ಕಾಯ್ಬೇಕು, ಜನಗಳ ಹಿತ ಕಾಯ್ಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ನಿಮ್ಮಲ್ಲಿ ಬರ್ಲಿ ಅಂತ ಕೇಳ್ಕೊಂಡು ತಾವು.
ಇಲ್ಲಿರೋರೆಲ್ಲ ಭಾಗವಹಿಸಿದ್ರು. ರಾತ್ರಿ ಹಗಲು ಅಂತೆಲ್ಲ ಹೋರಾಟ ಮಾಡಿದ್ದಾರೆ. ನಿದ್ದೆ ಬಿಟ್ಟು ಊಟ ಹೊಟ್ಟೆಗಿಟ್ಟಿಲ್ದಲೆ ಅಲ್ಲಿಂದ ಪಾದಯಾತ್ರೆ ಮಾಡಿದ್ರು ನೀನು ಆ ನೀರ್ನ ಉಳಿಸ್ಕೊಳಕಂತೂ ಬರ್ಲಿಲ್ಲ ಮುಂದಕ್ಕೆ. ನಂದು ಇದೆ ಇದೆ ಅಂದ್ಕೊಂಡು ಅಟ್ಲೀಸ್ಟ್ ಇದು ಒಂದ್ ಚಿಕ್ಕ ಟೋಲು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಹೋರಾಟ ಮಾಡಿದ್ರೆ ಕಿತ್ತು ಬಿಸಾಕ್ಬೋದು. ಆದ್ರೆ ನೀನೊಬ್ಬ ಶಾಸಕನಾಗಿ ಇದ್ರ ಬಗ್ಗೆ ನೀನು ಮೌನ ವಹಿಸಿ ಒಂದು ಚಕಾರ ಎತ್ತಲಿಲ್ಲ ಅಂತಂದ್ರೆ ಅದು ನಮ್ಮ ತಾಲೂಕಿಗೆ ಈ ತ ಈ ರೈತರಿಗೆ ಮಾಡಿದಂತ ಅಪರಾಧ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂತಂದ್ರೆ ಸುಮ್ನೆ ಬಿಡೋದಿಲ್ಲ. ಯಾಕೆ ಹೇಳ್ಬೋದು, ಸಬು ಬೀಳ್ಬೋದು, ನಾನು ಲೋಕಲ್ನವ್ರಿಗೆ ನಾನು ಎಕ್ಸಾಮ್ಷನ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ. ಅದೆಲ್ಲ ಬೇಕಾಗಿಲ್ಲ. ಈ ರೋಡಲ್ಲಿ ಮೇನ್ ರೋಡಲ್ಲಿ ಹೋಗೋ ಏನು ಲಾರಿಗಳೆಲ್ಲ ಅಲ್ಲೇ ಹೈವೇನಲ್ಲೇ ಹಾಕ್ಯೋ, ಅಲ್ಲೇ ವಸೂಲಿ ಮಾಡಿ ಬಿಡು. ಏನು ಅಪ್ಪನ ಗಂಟೆ ಏನು ಹೋಯ್ತದ, ಸರ್ಕಾರದ ಯಾರ ಅಪ್ಪದ ಏನು ಹೋಯ್ತದೆ? ರೈತರು ಅನೇಕ ಜಮೀನುಗಳನ್ನ ಒತ್ತು ಇದನ್ ಮಾಡ್ಕೊಂಡು ಮಾಡಿದೀರ. ಏನು ಹೆಬ್ಬಾವ್ ತರ ಏನ್ ರೋಡ್ ಮಾಡೋ ಹುಟ್ಟ ಇದು? ಹೈವೇ ನಾಮ್ಸ್ ಏನಿದೆ, ಸಡನ್ಲಿ ಅಡ್ಡ ಬರ್ತಾರೆ. ಅದನ್ನೆಲ್ಲ ಮಾಡ್ಬೇಕು. ಅದನ್ನೆಲ್ಲ ಶಿಸ್ತಾಗಿ ಮಾಡಿ ಹೈಟೆಕ್ ಆಗಿ ಮಾಡಿದ್ರೆ ಮಾತ್ರ ನಿಮ್ಗೆ ವಸೂಲಿ ಮಾಡೋ ಯೋಗ್ಯತೆ ಇರೋದು. ದಯಮಾಡಿ ನಾನು ಈ ಮುಖಾಂತರ ನಾನು ಈ ಜಿಲ್ಲಾಡಳಿತಕ್ಕೆ ಇರ್ಬೋದು, ಒಂದು ಸರ್ಕಾರಕ್ಕೆ ಇರ್ಬೋದು, ನಾನು ಮನವಿ ಮಾಡ್ತೀನಿ. ಖಂಡಿತ ಈ ಟೋಲ್ನ ನಾವು ಯಾವುದೇ ಕಾರಣಕ್ಕೂ ಮಾಡಕ್ ಬಿಡೋದಿಲ್ಲ. ಬೈ ಚಾನ್ಸ್ ನೀವು ಮುಂದುವರೆದಿದ್ದೆ ಆದ್ರೆ ಈ ರೈತರು ಎಲ್ಲಾರು ಎಲ್ಲಾರು ಸೇರಿ ತಂದು ಇದೇ ದೊಡ್ಡ ಏನು ಬೆಟ್ಟ ಏನಲ್ಲ ಪುಡ್ಕೋಸಿ ತರ ಇದೆ, ತಂದು ಒಂದ್ ಕಡೆಗೆ ಮಗ್ಚ ಹಾಕ್ತಿವಿ. ಅದಕ್ಕೆ ಅದಕ್ಕೆಲ್ಲ ನೀವೇ ಹೊಣೆ. ದಯಮಾಡಿ ನೀವು ಅದಕ್ಕೆ ಅದಕ್ಕಿಂತ ಅದಕ್ಕೆ ಅವಕಾಶ ಮಾಡಿಕೊಡ್ದಲೆ ನೀವು ಅದು ಇಮಿಡಿಯೇಟ್ಲಿ ಇದನ್ನ ತೆರವು ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ.
ಸ್ಥಳಕ್ಕೆ ಶಾಸಕ ಎಸ್ ಆರ್ ಶ್ರೀನಿವಾಸ್ ಕೂಡ ಭೇಟಿ ನೀಡಿದ್ರು. ತಹಶೀಲ್ದಾರ್ ಬಿ ಆರತಿ ಆಗಮಿಸಿ ಮನವಿ ಪತ್ರವನ್ನ ಪಡೆದುಕೊಂಡಿದ್ದಾರೆ.
ಎರಡನೇ ಬಾರಿ ನೀವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ನನಗೆ ಗೋವಿಂದರಾಜರವರು ಈ ಒಂದು ಮೂರ್ನಾಲ್ಕು ದಿವಸ ಹಿಂದೆ ಮನೆ ಹತ್ರ ಬಂದಾಗಂತ ಸಂದರ್ಭದಲ್ಲಿ ವಿಚಾರ ಪ್ರಸ್ತಾಪ ಮಾಡಿದ್ರು. ನನಗೆ ಇದು ಫಸ್ಟ್ ನಾನು ಈ ರೋಡ್ ಮಾಡಿಸಿದಂತ ಸಂದರ್ಭದಲ್ಲಿ ಇಲ್ಲಿ ಟೋಲ್ ಬರುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ, ನಮ್ಮ ಗಮನಕ್ಕೂ ಕೂಡ ಬಂದಿರಲಿಲ್ಲ. ಅವಾಗ ರೇವಣ್ಣ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ರು. ಆಗ ನಾನು ಈ ರೋಡ ಸ್ಯಾಂಕ್ಷನ್ ಮಾಡಿದಂಥದ್ದು ಅದು ತಮ್ಮೆಲ್ಲರಿಗೂ ಗೊತ್ತಿದೆ. ಅದಾದ್ಮೇಲೆ ಸುಮಾರು ಏಳು ಐದಾರು ವರ್ಷ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾರೋ ಕೋರ್ಟ್ ಕೋರ್ಟ್ಗೆ ಹಾಕೊಂಡ್ರು ಪರಿಸರವಾದಿಗಳು. ಆರ್ ಸಾವಿರ ಚಿಲ್ಲರೆ ಮರ ಮರ ಹೋಗ್ತವೆ, ಅಷ್ಟೊಂದು ಮರ ಹೋದ್ರೆ ಪರಿಸರ ನಾಶ ಆಗುತ್ತೆ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಹಾಕೊಂಡ್ರು. ಅದಾದ್ಮೇಲೆ ಮೂರ್ ಸಾವಿರದ ಆರ್ನೂರು ಮರ ಮಾತ್ರ ತೆಗೀರಿ ಅಂತ ಕೋರ್ಟು ಡೈರೆಕ್ಷನ್ ಕೊಟ್ಟು ನಾವು ಇನ್ನೂ ವೈಡನ್ ಆಗಿತ್ತು ಈ ರೋಡು, ಅದನ್ನ ಕಡಿಮೆ ಮಾಡ್ಕೊಂಡು ಮರಗಳನ್ನ ಉಳಿಸಿ ಈ ರಸ್ತೆಯನ್ನ ನಿರ್ಮಾಣ ಮಾಡಿದಂಥದ್ದು. ನಮ್ಗೆ ಆ ರಸ್ತೆ ನಿರ್ಮಾಣ ಮಾಡ್ತಂತ ಸಂದರ್ಭದಲ್ಲಿ ಈ ಟೋಲ್ ಬರುತ್ತೆ ಅಂತ ನಮ್ ಟೋಲು ಚರ್ಚೆ ಇರ್ಲಿಲ್ಲ, ಆ ಪರಿಕಲ್ಪನೆ ನಮ್ಗೆ ಇರ್ಲಿಲ್ಲ. ಅದು ಯಾವ ಹಂತದಲ್ಲಿ ಇದು ಟೋಲ್ಗೆ ಇಂಪ್ಲಿಮೆಂಟ್ ಮಾಡಿರೋ ಗೊತ್ತಿಲ್ಲ. ಸುಮಾರು ಎಂಟು ಸಾರಿ ಟೆಂಡರ್ ಕರೆದ್ರಂತೆ. ನಾನು ಈಗ ಇದ್ರ ಬಗ್ಗೆ ಇಲ್ಲಿ ಇಲ್ಲಿ ಬಂದ ಮೇಲೆ ನಾನು ಇದ್ರ ಇನ್ಫಾರ್ಮೇಶನ್ ತಗೊಂಡಿದ್ದು. ಎಂಟು ಸಾರಿ ಟೆಂಡರ್ ಕರೆದಾಗ ಈಗೇನೋ ವರ್ಷಕ್ಕೆ ಒಂದ್ ಕೋಟಿಗೇನೋ ಟೆಂಡರ್ ಆಗಿದೆ ಅಂತ ಎಂಟು ಸಾರಿ ಹಾಕಿದ್ಲ, ಈಗೇನೋ ಹಾಕಿವ್ರೆ ಅಂತ ಹೇಳಿದ್ದಾರೆ. ಈಗ ನೀವು ಕೂಡ ಹೋರಾಟ ಮಾಡ್ತಾ ಇದ್ದೀರಾ. ನಾನು ಅವ್ರಿಗೆ ಹೇಳ್ತೀನಿ, ಈಗ ಫಿಫ್ಟೀನ್ ಡೇಸ್ ನೀವು ಯಾವುದೇ ಟೋಲ್ ಕಲೆಕ್ಟ್ ಮಾಡಬೇಡ್ರಿ.
ದಿನೇಶ್, ಸ್ವಲ್ಪ ಮೊಬೈಲ್ ಕಮ್ಮಿ ಡೌನ್ ಮಾಡು.
ನಾನು ಇದ್ರ ಸಾಧ್ಯತೆಗಳನ್ನ ನಾನು ಕೂಡ ಮೇಲ್ಮಟ್ಟದಲ್ಲಿ ಚರ್ಚೆ ಮಾಡ್ಬೇಕಾಗುತ್ತೆ. ಸಂಬಂಧಪಟ್ಟಂತ ಇಲಾಖೆ ಪಿ ಡಬ್ಲ್ಯೂ ಡಿ ಮಂತ್ರಿಗಳ ಹತ್ರ ಮಾತಾಡ್ಬೇಕಾಗುತ್ತೆ, ಮತ್ತೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ಬೇಕಾಗುತ್ತೆ. ಇದರ ನಿಯಮ ಯಾವ ಯಾವ ತರ ರೂಪಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಪರಿಶೀ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಅವರ ಹಂತದಲ್ಲಿ ಅಧಿಕಾರಿಗಳನ್ನ ಕರೆಸಿ ಮಾತನಾಡಿ ಇದು ಯಾವ್ದಾದ್ರು ಒಂದು ಡಿಸಿಷನ್ ತಗೊಬೇಕಾಗುತ್ತೆ. ಆ ಒಂದು ಕಾರಣಕ್ಕೆ ಫಿಫ್ಟೀನ್ ಡೇಸ್ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಟೋಲ್ ಕಲೆಕ್ಟ್ ಮಾಡೋದ್ ಬೇಡ. ಸಪೋಸ್ ಏನಾದ್ರೂ ಅವ್ರು ಯಾವ ರೀತಿ ಹೇಳ್ತಾರೆ ಅದ್ರ ಬಗ್ಗೆ ನಾನು ತಿರ್ಗಾ ತಾಲೂಕಿನ ಎಲ್ಲ ಮುಖಂಡರುಗಳನ್ನ ಕರೆದು ಅಲ್ಲಾಗ್ತಕ್ಕಂಥದ್ದು ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ತಂದು ಮುಂದೆ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮ್ ಜೊತೆ ಚರ್ಚೆ ಮಾಡ್ತೀನಿ. ಫಿಫ್ಟೀನ್ ಡೇಸ್ ನಿಲ್ಲಿಸ್ತಕ್ಕಂಥದ್ದಕ್ಕೆ ನಾನು ಅವ್ರಿಗೆ ಹೇಳಿರ್ತೀನಿ. ಫಿಫ್ಟೀನ್ ಡೇಸ್ ಅಲ್ಲಿ ನಾನು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳ ಜೊತೆ ಕೂಡ ನಾನು ಮಾತನಾಡಿ ಯಾವ ರೀತಿ ಇದನ್ನ ತೆಗಿಲಿಕ್ಕೆ ಅವಕಾಶ ಇದೆಯಾ ಇಲ್ವಾ. ಎಂ ಎಲ್ ಎ ಬಂದ ಹೇಳ್ದ ನಿಲ್ಲಿಸ್ಲಿಲ್ಲ, ತಿರ್ಗಾ ಕಲೆಕ್ಟ್ ಮಾಡ್ತಾರೆ, ಇವನು ಯಾವ ಸೀಮೆ ಎಂ ಎಲ್ ಎ ಯಾಕೆ ಹೇಳ್ಬೇಕಾಗಿತ್ತು, ಇವೆಲ್ಲ ಬರ್ತವೆ. ನಾನು ನೋಡಿದೀನಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಹೆಂಗ್ ಹೆಂಗ್ ಬರ್ತವೆ ಮಾತುಗಳನ್ನ ನೋಡಿದೀನಿ. ಅದಕ್ಕೆ ನಾನು ಹೇಳ್ತಾ ಇರೋದು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ನಾನು ಮಾತಾಡ್ತೀನಿ, ಅದಕ್ಕೆ ಅವಕಾಶ ಇದ್ರೆ ತೆಗಿಲಿಕ್ಕೆ ಅವಕಾಶ ಇದ್ರೆ ತೆಗಿಸ್ತಕ್ಕಂಥದ್ದಕ್ಕೆ ಪ್ರಯತ್ನ ಪಡ್ತೀನಿ. ಆಗ್ಲಿಲ್ಲ ಅಂದ್ರೆ ನಿಮ್ ಜೊತೆ ಚರ್ಚೆ ಮಾಡ್ತೀನಿ, ಮುಂದೆ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ.
ನಾನು ತಿರ್ಗಾ ಮತ್ತೆ ಸ್ಟ್ರೈಕ್ ಮಾಡ್ಬೇಕಲ್ಲ, ತಿರ್ಗಾ ಮತ್ತೆ ಸ್ಟ್ರೈಕ್ ಮಾಡ್ಬೇಕಾಗ್ತದೆ.
ನಾನು ಹೇಳಿಲ್ಲ, ನಿಮ್ಮಿಷ್ಟ ಅದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಟ್ರೈಕ್ ಮಾಡೋದು, ಹೋರಾಟ ಮಾಡೋದು ಅಲ್ಲಲ್ಲ.
ಅದೇ ಕಣ ಸರ್, ಹದಿನೈದು ಸಾವಿರ ಕಳೆದ್ಮೇಲೆ, ಹದಿನೈದು ಸಾವಿರ ಹದಿನೈದು ತಿರ್ಗಾ ಮತ್ತೆ ಸ್ಟ್ರೈಕ್ ಬರ್ಬೇಕು.
ಎಲ್ಲ ಪಕ್ಷನೂ ಒಂದೇ ಕಾನೂನು. ಪ್ರಕಾಶ್, ನೀನು ಗ್ರಾಮ ಪಂಚಾಯತ್, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಇದ್ದಾನೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷ ಇದ್ದಾನೆ, ಕಾನೂನು ನನಗೊಂದು ಕರಿಯನ್ಗೊಂದು ಮಾಡ್ತಾರ? ರಸ್ತೆ ನಿಗಮದ ರೈತ ಎಲ್ರಿಗೂ ಒಂದೇ ಕಾನೂನು, ಈ ದೇಶಕ್ಕೆ ಒಂದೇ ಕಾನೂನು. ಗಡ್ಕರಿ ಅವ್ರ ಕಾನೂನು ಮಾಡೋದು, ಈ ದೇಶಕ್ಕೆ ಒಂದೇ ಕಾನೂನು ಮಾಡೋದು ಪಿಡಬ್ಲ್ಯೂಡಿ ಮಂತ್ರಿಯಾಗಿ. ಅದರಿಂದ ಒಬ್ಬೊಬ್ರಿಗೆ ಒಂದೊಂದು ಕಾನೂನು ಇರಲ್ಲ. ನಾನು ಇಲ್ಲೊಂದು ಹದಿನೈದು ದಿವಸ ಕಲೆಕ್ಟ್ ಮಾಡಬಾರ್ದು ಅಂತ ಹೇಳಿರ್ತೀನಿ. ಆಮೇಲೆ ಸರ್ಕಾರ ಜೊತೆಲೂ ಮಾತನಾಡ್ತೀನಿ. ನನಗೆ ಟೋಲ್ ಕಲೆಕ್ಟ್ ಮಾಡಿ ನನಗೇನು ಇಷ್ಟನಾ? ನನ್ಗೇನ್ ಕಾಸು ಕೊಡ್ತಾರ? ನಾನು ಇದು ಹಾಕುವಾಗಲೇ ನೋಡ್ಕೊಳ್ಳೋದು, ಯಾಕೆ ಬಂದ್ರಪ್ಪ ಈ ಈ ನನ್ನ ಮಕ್ಳು ಬರೀ ಬಂದರೆ ಇಲ್ಲಿ ರೈತರಿಗೆಲ್ಲ ತೊಂದರೆ ಕೊಟ್ಕೊಂಡು ನೀವು ನನಗೆ ಗಟ್ಟಿರ್ತೀರ ಅಂತ ಅವತ್ತೇ ಯೋಚನೆ ಮಾಡಿದ್ರೆ ಇದು ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಅದನ್ನ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಸಪೋಸ್ ಅವ್ರ ಸರ್ಕಾರ ಆಗದೇ ಇಲ್ಲ ಅಂತ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾನು ನಿಮ್ ಜೊತೆ ಕೂತ್ಕೊಂಡು ಮಾತನಾಡ್ತೀನಿ. ಮಾತಾಡಿ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಇದೇ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ವೆಂಕಟೇಗೌಡ, ರೈತ ಸಂಘದ ಸಿಜಿ ಲೋಕೇಶ್, ಪ್ರಾಂತ್ಯ ರೈತ ಸಂಘದ ಅಧ್ಯಕ್ಷ ಅಜ್ಜಪ್ಪ, ಸಿಕೆ ಪ್ರಕಾಶ್, ಶಿವಕುಮಾರ್, ನಾಗರತ್ನಮ್ಮ, ಜಟ್ಟಿ ಯತೀಶ್, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಹಲವು ರೈತರು, ಮುಖಂಡರುಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
CHALUKYA NEWS, ಜನರಿಗೋಸ್ಕರ.